ಜಗತ್ತಿನ ನಾಲ್ಕನೇ ಅತಿದೊಡ್ಡ ಆರ್ಥಿಕತೆಯಾಗಿ ಭಾರತವು ಬೆಳೆದು ನಿಂತಿದೆ. ಸಿರಿವಂತ ರಾಷ್ಟ್ರಗಳ ಒಕ್ಕೂಟವಾಗಿರುವ ಜಿ ಸೆವೆನ್ನಲ್ಲಿ ಭಾರತವು ಸದಸ್ಯ ರಾಷ್ಟ್ರವಲ್ಲ. ಆದರೂ ಎರಡ್ ಸಾವಿರದ ಹತ್ತೊಂಬತ್ತರಿಂದಲೂ ಪ್ರಧಾನಿ ನರೇಂದ್ರ ಮೋದಿಯವರಿಗೆ ಜಿ ಸೆವೆನ್ ಶೃಂಗಸಭೆಗೆ ಆಹ್ವಾನ ಬರುತ್ತಿದೆ. ಆದರೆ ಈ ಬಾರಿಯ ಶೃಂಗಸಭೆಯು ಕೆನಡಾದಲ್ಲಿ ನಡೆಯುತ್ತಿರುವುದು ಒಂದು ವಿಶೇಷವಾದರೆ, ಭಾರತದ ಪಾಲಿಗೂ ಮೋದಿಯವರ ಕೆನಡಾ ಭೇಟಿಯು ಮಹತ್ವದಾಗಿದೆ. ಅಂತ ಮಹತ್ವವೇನು? ಭಾರತಕ್ಕೆ ಇದರಿಂದ ಆಗುವ ಲಾಭವೇನು? ಜಿ ಸೆವೆನ್ ಸಭೆಯಲ್ಲಿ ಏನೆಲ್ಲ ಆಗುತ್ತೆ ಅನ್ನೋದರ ಬಗ್ಗೆ ಈ ವಿಡಿಯೋದಲ್ಲಿದೆ ಮಾಹಿತಿ. ಮೋದಿ ಕೆನಡಾ ಭೇಟಿ ಬರೀ ಪ್ರವಾಸವಲ್ಲ, ಗ್ಲೋಬಲ್ ಸೌತ್ನ ಧ್ವನಿಯಾಗ್ತಿದೆ ಭಾರತ. ಪ್ರಧಾನಿ ನರೇಂದ್ರ ಮೋದಿ ಕೆನಡಾಕ್ಕೆ ಭೇಟಿ ಕೊಟ್ಟಿದ್ದಾರೆ. ಆದರೆ ಇದೊಂದು ಸಾಮಾನ್ಯ ಪ್ರವಾಸ ಅಷ್ಟೇ ಅಲ್ಲ. ಹಳಸಿದ್ದ ಸಂಬಂಧಗಳನ್ನು ಸರಿಪಡಿಸಿ ಜಗತ್ತಿಗೆ ಭಾರತದ ಶಕ್ತಿಯನ್ನು ತೋರಿಸುವ ಒಂದು ಮಹತ್ವದ ಹೆಜ್ಜೆ. ಆಪ್ತತೆಯಿಂದ ಕೂಡಿದ್ದ ಭಾರತ ಕೆನಡಾ ಸಂಬಂಧವು ಕೆಲವು ವರ್ಷಗಳ ಹಿಂದೆ ಹಾವು ಮುಂಗುಸಿಯಂತೆ ಬದಲಾಗಿ ಹೋಯಿತು. ಈ ಸಂಬಂಧವು ಮತ್ತೆ ಸುಧಾರಿಸಿಕೊಳ್ಳುತ್ತಾ ಭಾರತ ಜಿ ಸೆವೆನ್ ಸದಸ್ಯ ರಾಷ್ಟ್ರವಲ್ಲದಿದ್ದರೂ ಮೋದಿಯವರಿಗೆ ಯಾಕಿಷ್ಟು ಪ್ರಾಮುಖ್ಯತೆ, ಈ ಭೇಟಿಯ ಹಿಂದಿರುವ ಅಸಲಿ ಕಾರಣಗಳೇನು ಅನ್ನೋದರ ವಿವರ ಇಲ್ಲಿದೆ. ಮೊದಲ ಮತ್ತು ಅತ್ಯಂತ ಮುಖ್ಯವಾದ ಕಾರಣ ಭಾರತ ಮತ್ತು ಕೆನಡಾ ನಡುವಿನ ಸಂಬಂಧಗಳ ಸುಧಾರಣೆ. ಎರಡ್ ಸಾವಿರದ ಇಪ್ಪತ್ತ ಮೂರರಲ್ಲಿ ಖಲಿಸ್ತಾನಿ ಪ್ರತ್ಯೇಕವಾದಿ ಹರ್ದೀಪ್ ಸಿಂಗ್ ನಿಜ್ಜರ್ ಹತ್ಯೆಯ ನಂತರ ಎರಡೂ ದೇಶಗಳ ನಡುವೆ ದೊಡ್ಡ ರಾಜತಾಂತ್ರಿಕ ಬಿಕ್ಕಟ್ಟು ಸೃಷ್ಟಿಯಾಗಿತ್ತು. ಸಂಬಂಧಗಳು ಸಂಪೂರ್ಣ ಹದಗೆಟ್ಟಿದ್ದವು. ಆದರೆ ಈಗ ಕೆನಡಾದ ಹೊಸ ಸರ್ಕಾರವೇ ಮೋದಿ ಅವರನ್ನ ಜಿ ಸೆವೆನ್ ಶೃಂಗಸಭೆಗೆ ಆಹ್ವಾನಿಸಿದೆ. ಇದು ಹಳೆಯದನ್ನ ಮರೆತು ಸಂಬಂಧಗಳನ್ನ ಫ್ರೆಶ್ ಆಗಿ ಶುರು ಮಾಡುವ ಸ್ಪಷ್ಟ ಸಂಕೇತವಾಗಿದೆ. ಈಗಾಗಲೇ ಎರಡೂ ದೇಶಗಳು ಭದ್ರತಾ ಮಾತುಕತೆಗಳನ್ನು ಕೂಡ ಆರಂಭಿಸಿವೆ. ಭಾರತ ಜಿ ಸೆವೆನ್ ಗುಂಪಿನ ಸದಸ್ಯ ರಾಷ್ಟ್ರವಲ್ಲ, ಆದರೂ ಎರಡ್ ಸಾವಿರದ ಹತ್ತೊಂಬತ್ತರಿಂದ ಸತತವಾಗಿ ಪ್ರಧಾನಿ ಮೋದಿ ಅವರನ್ನ ಆಹ್ವಾನಿಸಲಾಗುತ್ತಿದೆ. ಯಾಕೆಂದರೆ ಇವತ್ತಿನ ಪರಿಸ್ಥಿತಿಯಲ್ಲಿ ಭಾರತವನ್ನ ಕಡೆಗಣಿಸೋಕೆ ಸಾಧ್ಯವೇ ಇಲ್ಲ. ಭಾರತ ಜಗತ್ತಿನ ನಾಲ್ಕನೇ ಅತಿದೊಡ್ಡ ಆರ್ಥಿಕತೆ ಮತ್ತು ಜಾಗತಿಕ ಪೂರೈಕೆ ಜಾಲದ ಪ್ರಮುಖ ಭಾಗವಾಗಿದೆ. ಇಂಧನ ಭದ್ರತೆ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್, ಕ್ವಾಂಟಮ್ ತಂತ್ರಜ್ಞಾನಂತಹ ವಿಷಯಗಳಲ್ಲಿ ಭಾರತದ ಪಾಲ್ಗೊಳ್ಳುವಿಕೆ ಅತ್ಯಗತ್ಯ ಎಂದು ಕೆನಡಾವೇ ಒಪ್ಪಿಕೊಂಡಿದೆ. ಅಷ್ಟೇ ಅಲ್ಲ, ಭಾರತವು ಗ್ಲೋಬಲ್ ಸೌತ್ ಅಂದರೆ ಅಭಿವೃದ್ಧಿಶೀಲ ರಾಷ್ಟ್ರಗಳ ಪ್ರಬಲ ಧ್ವನಿಯಾಗಿ ಹೊರಹೊಮ್ಮಿದೆ. ರಾಜತಾಂತ್ರಿಕತೆಯ ಚದುರಂಗದಾಟ. ಕೆನಡಾಗೂ ಮುನ್ನ ಸರ್ಪ್ರೈಸ್ಗೆ ವಿಸಿಟ್. ಮೋದಿಯವರ ಈ ಭೇಟಿಗೆ ಬಲವಾದ ಆರ್ಥಿಕ ಮತ್ತು ಭದ್ರತಾ ಆಯಾಮಗಳು ಇವೆ. ರಾಜತಾಂತ್ರಿಕ ಬಿಕ್ಕಟ್ಟಿನ ನಡುವೆಯೂ ಎರಡ್ ಸಾವಿರದ ಇಪ್ಪತ್ತ ನಾಲ್ಕರಲ್ಲಿ ಭಾರತ ಕೆನಡಾ ನಡುವಿನ ಸರಕು ವ್ಯಾಪಾರ ಸುಮಾರು ಒಂಬತ್ತು ಪಾಯಿಂಟ್ ಎಂಟು ಮಿಲಿಯನ್ ಡಾಲರ್ ತಲುಪಿತ್ತು. ಈಗಿನ ಮಾತುಕತೆಗಳು ಆರ್ಥಿಕ ಸಹಕಾರವನ್ನ ಮತ್ತಷ್ಟು ಬಲಪಡಿಸಲು ವೇದಿಕೆ ಕಲ್ಪಿಸಿದೆ. ಭಾರತವು ಪಾಕಿಸ್ತಾನ ಮತ್ತು ಪಾಕಿಸ್ತಾನ ಆಕ್ರಮಿತ ಕಾಶ್ಮೀರದಲ್ಲಿ ಆಪರೇಷನ್ ಸಿಂಧೂರ್ ಮೂಲಕ ಭಯೋತ್ಪಾದಕರ ಕೇಂದ್ರಗಳನ್ನು ಧ್ವಂಸಗೊಳಿಸಿದ ನಂತರ ಈ ಭೇಟಿ ನಡೆಯುತ್ತಿದೆ.
ಹೀಗಾಗಿ ಜಾಗತಿಕ ಭದ್ರತೆ, ಭಯೋತ್ಪಾದನೆ ನಿಗ್ರಹದಂತಹ ವಿಷಯಗಳ ಬಗ್ಗೆಯೂ ಜಿ ಸೆವೆನ್ ನಾಯಕರೊಂದಿಗೆ ಚರ್ಚಿಸಲು ಇದೊಂದು ಪ್ರಮುಖ ಅವಕಾಶವಾಗಿದೆ. ಇದು ಭಾರತದ ಪಾಲಿಗೆ ಜಿ ಸೆವೆನ್ ಶೃಂಗಸಭೆಯಷ್ಟೇ ಅಲ್ಲ, ರಾಜತಾಂತ್ರಿಕ ಕಾರ್ಯತಂತ್ರದ ಭಾಗವಾಗಿದೆ. ಜಿ ಸೆವೆನ್ ಗುಂಪಿನಲ್ಲೇ ಹಲವು ವಿಷಯಗಳ ಬಗ್ಗೆ ಭಿನ್ನಾಭಿಪ್ರಾಯಗಳಿದೆ. ಇಂತಹ ಸಮಯದಲ್ಲಿ ಭಾರತವು ಈಗ ಬದಲಾಗುತ್ತಿರುವ ಜಾಗತಿಕ ಸಮೀಕರಣದಲ್ಲಿ ತನ್ನ ಸ್ಥಾನವನ್ನು ಭದ್ರಪಡಿಸಿಕೊಳ್ಳುತ್ತಿದೆ. ಈಗ ತಾನೇ ಕೆನಡಾಕ್ಕೆ ಹೋಗುವ ಮುನ್ನ ಪ್ರಧಾನಿ ಮೋದಿ ಸೈಪ್ರಸ್ಗೆ ಭೇಟಿ ಕೊಟ್ಟರು. ಆ ಭೇಟಿಯು ಟರ್ಕಿ ಪಾಕಿಸ್ತಾನದ ಮೈತ್ರಿಗೆ ಪ್ರತಿಯಾಗಿ ಯುರೋಪ್ ಮತ್ತು ಮೆಡಿಟೇರಿಯನ್ನಲ್ಲಿ ಭಾರತದ ಸ್ನೇಹದ ಬಲವನ್ನು ಹೆಚ್ಚಿಸಿಕೊಳ್ಳುವ ಕಾರ್ಯತಂತ್ರದ ನಡೆಯಾಗಿದೆ. ಹಾಗಾಗಿ ಪ್ರಧಾನಿ ಮೋದಿ ಅವರ ಕೆನಡಾ ಭೇಟಿ ಕೇವಲ ಒಂದು ದೇಶದಲ್ಲಿ ನಡೆಸಿರುವ ಪ್ರವಾಸವಲ್ಲ, ಇದು ಸಂಬಂಧವನ್ನ ಸರಿಪಡಿಸಿಕೊಳ್ಳುವ ಒಂದು ದೊಡ್ಡ ಅವಕಾಶ. ಹಾಗೆ ಜಾಗತಿಕ ವೇದಿಕೆಯಲ್ಲಿ ಹೆಚ್ಚುತ್ತಿರುವ ಭಾರತದ ಶಕ್ತಿಯ ಪ್ರದರ್ಶನವೂ ಆಗಿದೆ. ಆರ್ಥಿಕತೆ, ಭದ್ರತಾ ಹಿತಾಸಕ್ತಿಗಳು, ವ್ಯಾಪಾರ ವಹಿವಾಟುಗಳು, ಬದಲಾಗುತ್ತಿರುವ ಜಾಗತಿಕ ವಿದ್ಯಮಾನಗಳು, ಈ ಎಲ್ಲದರ ನಿಟ್ಟಿನಲ್ಲೂ ಮೋದಿಯವರ ಈ ಭೇಟಿಗೆ ಪ್ರಾಮುಖ್ಯತೆಯನ್ನು ತಂದಿದೆ.